ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. 10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠಾಧಾರಿತ ಮೌಲ್ಯಾಂಕನ ಅಥವಾ ಮೌಲ್ಯಮಾಪನ ಘಟಕ ಪರೀಕ್ಷೆ 2. ಈ ಘಟಕ ಪರೀಕ್ಷೆ 2ರಲ್ಲಿ ಗದ್ಯ 2 ವ್ಯಾಘ್ರಗೀತೆ ಹಾಗೂ ಪದ್ಯ 2 ಹಕ್ಕಿ ಹಾರುತ್ತಿದೆ ನೋಡಿದಿರ. ಈ ಎರಡು ಪಾಠ ಮತ್ತು ಪದ್ಯದ ಘಟಕ ಪರೀಕ್ಷೆ 2ರ ಪ್ರಶ್ನೆ ಪತ್ರಿಕೆ ಈ ವಿಡಿಯೋದಲ್ಲಿ. ಇಲ್ಲಿ ಮೊದಲ ಎರಡು ಮೇನ್ಸ್ ಅಂದರೆ ಮಲ್ಟಿಪಲ್ ಚಾಯ್ಸ್ ಹಾಗೂ ಮೂರನೇ ಪದಕ್ಕೆ ನಾಲ್ಕನೇ ಪದವನ್ನು ಹೊಂದಿಸಿ ಬರೀತಕ್ಕಂತಹ ಎರಡು ಮೇನ್ಗಳಿಗೆ ನಾನು ಕೀ ಆನ್ಸರನ್ನು ನೀಡ್ತೇನೆ. ಉಳಿದಿರ್ತಕ್ಕಂಥ ಪ್ರಶ್ನೆಗಳಿಗೆ 10ನೇ ತರಗತಿಗೆ ನೀಡಿರ್ತಕ್ಕಂತಹ ಕನ್ನಡ ವಿಷಯದ ಈ ಒಂದು LBA lesson based assessment question ಆನ್ಸರ್ಸನ್ನು ನೀವು ಸಿದ್ಧಪಡಿಸಿಕೊಳ್ಬೇಕಾಗತ್ತೆ. ಇವು ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿದ್ದು, ಇಲ್ಲಿ ವ್ಯಾಘ್ರಗೀತೆ ಈ ಒಂದು ಪಾಠದ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಮೊದಲ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನಲ್ಲಿ ಮೊದಲನೇ ಪ್ರಶ್ನೆ, ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಸಿ ಆದೇಶ ಸಂಧಿ. ಎರಡನೇ ಪ್ರಶ್ನೆ, ಷಣ್ಮುಖ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಬಿ ಅನುನಾಸಿಕ ಸಂಧಿ. ಇನ್ನು ಮೂರನೆಯದು, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಬಿ ಜಸ್ತ್ವ ಸಂಧಿ. ನಂತರ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಯಾದ ನಾಲ್ಕನೇ ಪದ ಬರೆಯಿರಿ. ಇಲ್ಲಿ ಬೇಗ ಬೇಗ ದುರುಕ್ತಿ, ಧೀರ ಶೂರ ಜೋಡಿ ನುಡಿ, ಲೋಪಸಂಧಿ ಸ್ವರಸಂಧಿ, ಆದೇಶ ಸಂಧಿ ವ್ಯಂಜನ ಸಂಧಿ, ಕಟ್ಟೆ ಕಡೆಗೆ ಕಡೆಗೆ ಕಡೆಗೆ, ಮೊತ್ತ ಮೊದಲು ಮೊದಲು ಮೊದಲು. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡಿದಾಗ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? 2 ಅಂಕದ ಪ್ರಶ್ನೆಗಳನ್ನು ನೋಡಿದಾಗ, ಹುಲಿಯು ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣಗಳೇನು? ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ. ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ನಂತರದ ಮೇನಲ್ಲಿ ಕವಿ, ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ಬರೆಯಿರಿ. AN Murthy Rao. ನಂತರ ಮೇನ್ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಖಂಡವಿದಿಕೋ ಮಾಂಸವಿದಿಕೋ ಗುಂಡಿಗೆಯ ಬಿಸಿ ರಕ್ತವಿದಿಕೋ. ಹಾಗೆ ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಇನ್ನು ಕೊನೆಯ ಮೇನ್ಗೆ ಬಂದಾಗ ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ. ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ನೋಡಿ, ಈ ಎಲ್ಲ ಪ್ರಶ್ನೆಗಳನ್ನು ನೀವು ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳಲ್ಲಿ ಇವುಗಳನ್ನು ಕಲಿಯಬಹುದಾಗಿರುತ್ತೆ. ಇದು ಗದ್ಯ 2 ವ್ಯಾಘ್ರಗೀತೆಗೆ ಸಂಬಂಧಿಸಿರ್ತಕ್ಕಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ನಂತರ ಪದ್ಯಕ್ಕೆ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪದ್ಯ 2 ಹಕ್ಕಿ ಹಾರುತ್ತಿದೆ ನೋಡಿದಿರ. ಈ ಒಂದು ಘಟಕ ಪರೀಕ್ಷೆಯಲ್ಲೂ ಸಹ ಮೊದಲ ಎರಡು ಮೇನ್ಗೆ ಉತ್ತರಗಳನ್ನು ನೀಡಿರ್ತೇನೆ. ಮೊದಲನೇ ಪ್ರಶ್ನೆ ಈ ಒಂದು MCQಸ್ನಲ್ಲಿ ರೊಯ್ಯನೆ ಸುಯ್ಯನೆ ಪದಗಳು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಅನುಕರಣ ಅವ್ಯಯ. ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಇದು ಅವಧಾರಣಾರ್ಥಕ.
ನಂತರ ಸಂಬಂಧಾರ್ಥಕಕ್ಕೆ ಉದಾಹರಣೆ, ಸಂಬಂಧಾರ್ಥ ಕಾವ್ಯಕ್ಕೆ ಉದಾಹರಣೆಯಾದ ಪದವಿದು ಆಪ್ಷನ್ ಸಿ ಅಥವಾ. ನಂತರದ ಮೇನಲ್ಲಿ ಮೊದಲೆರಡು ಪದಗಳಿಗಿರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ನಾಲ್ಕನೇ ಪದ ಬರೆದಾಗ ಕೆನೆ ಮೊಸರು ಜೋಡಿನುಡಿ, ಬಟಬಯಲು ದ್ವಿರುಕ್ತಿ. ಅಥವಾ ಸಂಬಂಧಾರ್ಥ ಕವಯ ಹೌದು ಕ್ರಿಯಾರ್ಥ ಕವಯ. ನಂತರ ಒಂದು ಅಂಕದ ಪ್ರಶ್ನೆಗಳಿಗೆ ಬಂದಾಗ ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ನಂತರ ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿ ಯಾರ ನೆತ್ತಿಯನ್ನು ಕುಕ್ಕಿದೆ? ಇವು ಒಂದು ಅಂಕದ ಪ್ರಶ್ನೆಗಳು. ಎರಡು ಅಂಕದ ಪ್ರಶ್ನೆಗಳಿಗೆ ಬಂದಾಗ ಕೊಟ್ಟಿರತಕ್ಕಂತಹ ಈ ಒಂದು ಎರಡು ಅಂಕದ ಪ್ರಶ್ನೆಗಳು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿ ಹೇಗೆ ಹರಿಸಿದೆ? ಇನ್ನು ಸಂದರ್ಭ ಸ್ವಾರಸ್ಯ ಬರೀತಕ್ಕಂಥದ್ದು ಹೊಸಗಾಲದ ಹಸುಮಕ್ಕಳ ಹರಿಸಿ. ನಂತರ ಸೂರ್ಯಚಂದ್ರನು ಮಾಡಿದೆ ಕಣ್ಣ. ಇನ್ನು ಕವಿ ಸ್ಥಳ ಕಾಲಕೃತಿ ಪ್ರಶಸ್ತಿಗಳನ್ನು ಕುರಿತು ಬರೆಯತಕ್ಕಂಥದ್ದು ವರಕವಿ ದಾರಾ ಬೇಂದ್ರೆ. ಮತ್ತು ಪದ್ಯಭಾಗವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ನೀಡಲಾಗಿದೆ. ಅದಾದ ನಂತರ ಕೆಳಗಿನ ಪದ್ಯ ಭಾಗ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀತಕ್ಕಂಥ ಪ್ರಶ್ನೆ ಇದೆ. ಈ ಪ್ರಶ್ನೋತ್ತರಗಳೆಲ್ಲ ನೀವು 10ನೇ ತರಗತಿ ಒಂದು LBA lesson based assessment ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳಲ್ಲಿ ಇವುಗಳನ್ನು ಉತ್ತರಗಳನ್ನು ಬರೆದು ಈ ಒಂದು ಘಟಕ ಪರೀಕ್ಷೆಗಳಿಗೆ ಸಿದ್ಧರಾಗಬೇಕಾಗತ್ತೆ. ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ಲರ್ನ್ ಈಸಿಲಿ ಚಾನಲನ್ನು ನೋಡ್ತಾ ಇರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.